ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿ ಕುಮಾರ್ ನಾಯಕ್ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪರ ಅಭಿಮಾನಿ ವೇದಿಕೆ, ಎಸ್ಕೆಇ ಪ್ಯಾರಾಮೆಡಿಕಲ್ ಹಾಗೂ ನರ್ಸಿಂಗ್ ಕಾಲೇಜ್ ರಾಯಚೂರು ವತಿಯಿಂದ ಪ್ರಾಂಶುಪಾಲರಾದ ಡಾಕ್ಟರ್ ಬಾಬುರಾವ್ ಶೇಗುಣಸಿಯವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಎಂ ವಿರೂಪಾಕ್ಷಿ ಅವರು, ಹಿರಿಯ ವೈದ್ಯರ ಜನ್ಮ ದಿನಾಚರಣೆಗಳನ್ನು ಗುರುತಿಸಿ ರಾಷ್ಟ್ರೀಯ ವೈದ್ಯ ದಿನಾಚರಣೆ ಆಚರಿಸುತ್ತಿರುವುದು ಡಾಕ್ಟರ್ ಬಾಬುರಾವ್ ಅವರ ಕಾರ್ಯ ಶ್ಲಾಘನೀಯ ಎಂದರು.
ಯಾರಾದರೂ ಕೂಡ ಒಬ್ಬರು ಆ ಒಂದು ವೈದ್ಯ ವೃತ್ತಿಯಲ್ಲಿ ಸೇವೆ ಮಾಡಿರ್ತಕ್ಕಂಥ, ಗಣನೀಯವಾಗಿ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿಯ ಜನ್ಮದಿನದಂದು ಆ ಒಂದು ವೈದ್ಯ ದಿನಾಚರಣೆ ಮಾಡ್ತಕ್ಕಂಥದ್ದೊಂದು ವಾಡಿಕೆ. ಒಬ್ಬ ವೋಲ್ಟರ್ ಕವಿ ಹೇಳ್ತಾನೆ, ಒಬ್ಬ ರೈಟರ್ ಹೇಳ್ತಾನೆ, ಕೌಶಲ್ಯ ಮತ್ತು ಮಾನವೀಯತೆಯಿಂದ ಮನುಷ್ಯರ ಆರೋಗ್ಯವನ್ನ ಮತ್ತೊಂದು ಸಲ ರೂಪಿಸಲಿಕ್ಕೆ ಯಾವ ಮನುಷ್ಯ ಕಷ್ಟಪಡ್ತಾನೋ ಅವನೇ ನಿಜವಾದಂಥ ದೈವತ್ವ, ಅವನೇ ನಿಜವಾದಂಥ ಡಾಕ್ಟರ್ ಅಂತಕ್ಕಂಥ ಮಾತನ್ನ ವೋಲ್ಟರ್ ಅವರು ಹೇಳ್ತಾರೆ.
ಗೌರವಾಧ್ಯಕ್ಷರಾಗಿ ಮಾತನಾಡಿದ ಆರ್.ಕೆ. ಅಂಬರೀಶ್, ಅಧ್ಯಕ್ಷರು, ಟಾಗೂರ್ ಶಿಕ್ಷಣ ಸಂಸ್ಥೆ, ಇವರು ಡಾಕ್ಟರ್ ಬಾಬುರಾವ್ ಶೇಗುಣಸಿಯವರು ಮಾಡುತ್ತಿರುವ ದಿನಾಚರಣೆ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಎಂಬುದು ಕೇವಲ ನಿಮಿತ್ತ ಮಾತ್ರ. ಅವರು ಮಾಡುತ್ತಿರುವುದು ದಿನಾಚರಣೆ ವೈದ್ಯರ ರೂಪದಲ್ಲಿ ಕಾಣಿಸುವ ದೇವರ ದಿನಾಚರಣೆ ಎಂದು ಹೇಳಬಹುದು. ಯಾಕೆಂದರೆ ವೈದ್ಯ ದೇವೋ ನಾರಾಯಣೋ ಹರಿ ಅಂದ ಮೇಲೆ ಇವರೇ ದೇವರು ಎಂದು ಹೇಳಿದರು.
ಬಾಬುರಾವ್ರವರು ತುಂಬಾ ವರ್ಷಗಳಿಂದ ಪರಿಚಯ. ಅವರು ಬಹಳ ಕ್ರಿಯಾಶೀಲತೆ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ದೇವರು ಜೀವ ಕೊಡ್ತಾನೆ, ಆ ಜೀವನ ರಕ್ಷಣೆ ಮಾಡಲಿಕ್ಕೆ ವೈದ್ಯರಿರ್ತಾರೆ. ಹಾಗಾಗಿ ವೈದ್ಯರ ದೇವರ ರೂಪನೇ ವೈದ್ಯರು ಅಂತ ನನ್ನ ಅನಿಸಿಕೆ.
ನ್ಯಾಯವಾದಿಗಳಾದ ಪವನ್ ಪಾಟೀಲ್ ರವರು ಮಾತನಾಡಿ, ಕೆಲವು ಆಸ್ಪತ್ರೆಗಳಲ್ಲಿ ಸಿಬ್ಬಂದಿ ಮತ್ತು ನರ್ಸ್ಗಳು ಕೆಲಸದ ಅವಧಿಗಳಲ್ಲಿ ರೋಗಿಗಳನ್ನು ತಪಾಸಣೆ ಮಾಡುವಾಗ ಮೊಬೈಲ್ಗಳಿಗೆ ಮಾರು ಹೋಗಿರುತ್ತಾರೆ. ರೋಗಿಯ ಕಡೆ ಹೆಚ್ಚು ಗಮನ ಕೊಡದೆ ತಮ್ಮ ಮೊಬೈಲ್ಗಳಲ್ಲಿ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಂತಹ ಇನ್ನಿತರ ಚಟುವಟಿಕೆಗಳಲ್ಲಿ ಲೀನವಾಗಿರುತ್ತಾರೆ. ಅದು ಸ್ವಲ್ಪ ನಿಯಂತ್ರಣವಾಗಬೇಕಾಗಿದೆ ಎಂದು ಹೇಳಿದರು. ವೇದಿಕೆಯ ಮೇಲೆ ಸರ್ವಗಣ್ಯರು ಸೇರಿ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಸುರೇಂದ್ರ ಬಾಬು ಸೇರಿದಂತೆ ಇನ್ನುಳಿದ ಹಿರಿಯ ವೈದ್ಯರಿಗೆ ಮತ್ತು ಆಸ್ಪತ್ರೆಗಳ ಸಿಬ್ಬಂದಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್, ರಿಮ್ಸ್ ಆಸ್ಪತ್ರೆ, doctor B Devanand, Navodaya medical college, doctor Basanagouda Patil, Kanva ಆಸ್ಪತ್ರೆ, doctor Arun Nayak, IMA, doctor Sandeep, Rotary ರಕ್ತ ಭಂಡಾರ, ಎಸ್ಕೆಇ ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯದ ಸರ್ವ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.